ಕಾಗವಾಡ ತಾಲೂಕಿನಲ್ಲಿ ನೆರೆಯ ಮಹಾರಾಷ್ಟ್ರ ರಾಜ್ಯದಿಂದ ಅಕ್ರಮ ಕೆಂಪು ಮಣ್ಣು ಸಾಗಾಣಿಕೆ ಕಣ್ಣು ಮುಚ್ಚಿ ಕುಳಿತ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಹಾಗೂ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ. ಹೌದು, ಕಳೆದ ಹಲವು ದಿನಗಳಿಂದ ಕಾಗವಾಡ ತಾಲೂಕಿನ ಜುಗುಳ ಮಂಗಾವತಿ ಮಾರ್ಗವಾಗಿ ಮಹಾರಾಷ್ಟ್ರ ರಾಜ್ಯದ ಕೊಲ್ಹಾಪುರ ಜಿಲ್ಲೆ ಶಿರೋಳ ತಾಲೂಕು ಅಲಾಸ ಗ್ರಾಮದಿಂದ ಅಕ್ರಮವಾಗಿ ಮರಳು ತಾಲೂಕಿನ ಮಂಜರಿ ಗ್ರಾಮಕ್ಕೆ ಹರಿದು ಬರುತ್ತಿದ್ದು, ಅಜುಗುಳ ಮಂಗಾವತಿ ಗ್ರಾಮದ ಜನತೆಗೆ ಟ್ರಾಫಿಕ್ ಸಮಸ್ಯೆ ಹಾಗೂ ಶಾಲಾ ಮಕ್ಕಳು ಸೈಕಲ್ ಮೂಲಕ ಶಾಲೆಗೆ ತೆರಳಲು ಹೆದರುತ್ತಿದ್ದು ಮತ್ತು ಹೆಚ್ಚುವರಿ ಲೋಡ್ ಮಣ್ಣು ತುಂಬಿದ್ದರಿಂದ ಗ್ರಾಮದ ರಸ್ತೆಯು ಹದಗೆಟ್ಟಿದ್ದು ಮತ್ತು ಗ್ರಾಮದಲ್ಲಿ ಗಾಡಿ ಹೋಗುತ್ತಿರುವಾಗ ಅದರ ಧೂಳು ಕೆಳಗೆ ಬಿದ್ದು ಬೈಕ್ ಸವಾರರು ಅಪಘಾತಕ್ಕೊಳಗಾಗಿ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿದ್ದು, ನಿನ್ನೆ ರಾತ್ರಿ ಜುಗುಳ ಮಂಗಾವತಿ ಗ್ರಾಮದ ಗ್ರಾಮಸ್ಥರು ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿದ್ದ ಗಾಡಿಯನ್ನ ಹಿಡಿದು ಸ್ಥಳೀಯ ಪೊಲೀಸ್ ಇಲಾಖೆಗೆ ಫೋನ್ ಮೂಲಕ ಮಾಹಿತಿ ನೀಡಿದ್ರು. ಯಾವುದೇ ಕ್ರಮ ಕೈಗೊಳ್ಳದ ಪಿಎಸ್ಐ ಈ ಎಲ್ಲ ಬೆಳವಣಿಗೆ ಗಮನ ನೀಡಿದ್ರೆ ಅಕ್ರಮ ಮತ್ತು ಭ್ರಷ್ಟಾಚಾರಕ್ಕೆ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ, ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಶಾಮೀಲಾಗಿದೆ ಎಂದು ಅಲ್ಲಿಯ ಗ್ರಾಮಸ್ಥರ ಗುಸುಗುಸು ಮಾತು ಕೇಳಿಬರ್ತಿದೆ. ಇವಾಗಲಾದರೂ ಸಂಬಂಧಪಟ್ಟ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ, ಕಂದಾಯ ಹಾಗೂ ಪೊಲೀಸ್ ಇಲಾಖೆ ಇವರು ಕ್ರಮ ಕೈಗೊಳ್ಳಬೇಕು ಎಂದು ವಿನಂತಿಸಲಾಗ್ತಿದೆ.